Audio Jungle. Audio Jungle.
ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಒಂದು ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಆಚರಿಸಲಾಯಿತು. ರಾಯಬಾಗ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರ ಆಶ್ರಯದಲ್ಲಿ ಸ್ವತಂತ್ರ ಹೋರಾಟಗಾರ, ಅಸ್ಪೃಶ್ಯತೆಯ ನಿವಾರಣಾ ಹೋರಾಟದ ಮುಂಚೂಣಿ ವಹಿಸಿದ್ದ ಧೀಮಂತ ನಾಯಕ, ಶೋಷಿತರ ದಮನಿತರ ಧ್ವನಿ, ಹಸಿರು ಕ್ರಾಂತಿಯ ಹರಿಕಾರರಾಗಿರುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಒಂದು ನೂರ ಹದಿನೆಂಟನೇ ಜನ್ಮದಿನದಂದು ಅವರಿಗೆ ಗೌರವದ ನಮನಗಳನ್ನು ಸಲ್ಲಿಸಲಾಯಿತು. ತಹಶೀಲ್ದಾರರ ಮೂಲಕ ಪ್ರಧಾನಿ ಮಂತ್ರಿಯವರಿಗೆ ಪತ್ರಗಳ ಮೂಲಕ ದಲಿತ ಮುಖಂಡರುಗಳು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ನೀಡಲು ಕಾರ್ಯಕ್ರಮಕ್ಕೆ ಆಗಮಿಸಿದ ನೂರಾರು ಮುಖಂಡರು ತಮ್ಮ ಕೈಗಳಿಂದ ತಾವೇ ಬರೆದು ಪತ್ರಗಳಲ್ಲಿ ವಿನಂತಿಸಿಕೊಂಡರು. ಇನ್ನು ಡಾಕ್ಟರ್ ಮೋಹನ್ ಬಸ್ಮಾ ತಹಶೀಲ್ದಾರರು ಮಾತನಾಡಿದರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಸ್ವಾತಂತ್ರ್ಯ ನಂತರ ಭಾರತದ ಸರ್ಕಾರದ ಸಚಿವರಾಗಿ, ಉಪ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿಗೆ ಹೊಸ ಆಯಾಮ ನೀಡಿದ ನಾಯಕರು. ಕೃಷಿ ಸಚಿವರಿದ್ದಾಗ ಸುಧಾರಿತ ಬಿತ್ತನೆ ಬೀಜ ಹಾಗೂ ಸುಧಾರಿತ ತಳಿಗಳನ್ನು ಅನುಷ್ಠಾನಗೊಳಿಸಿ ಆಹಾರ ಧಾನ್ಯಗಳ ಕೊರತೆ ನೀಗಿಸಿದ ಹಸಿರು ಕ್ರಾಂತಿಯ ಹರಿಕಾರ ಅಂತ ಹೇಳಿದರು. ಅವರ ತತ್ವಾದರ್ಶಗಳು, ವಿಚಾರಧಾರೆಗಳು ಎಲ್ಲರಿಗೂ ಕೂಡ ದಾರಿದೀಪವಾಗಿವೆ ಎಂದರು. ಇನ್ನು ಇನ್ನು ಮಾನ್ಯ ತಹಶೀಲ್ದಾರ ಮೂಲಕ ಪ್ರಧಾನಮಂತ್ರಿಯವರಿಗೆ ಪತ್ರಗಳ ಮೂಲಕ ದಲಿತ ಮುಖಂಡರು ಈ ಸಂದರ್ಭದಲ್ಲಿ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ A B Malabanavar, G B Baligar, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗೋಕಾಕ್ ಪರಶುರಾಮ ಎಂ ಗಸ್ತೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್, ತಾಲೂಕಿನ ಪರಿಶಿಷ್ಟ ಜಾತಿಯ ವಿವಿಧ ಸಂಘಟನೆಗಳ ಮುಖಂಡರು, ಇನ್ನು ಪದಾಧಿಕಾರಿಗಳು ಮತ್ತು ಎಲ್ಲ ಸಮುದಾಯದ ಸಮಸ್ತ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ ಕಚೇರಿ ಅಂತ ಹೇಳಿ ಬರೀಬೇಕು. ಆಮೇಲೆ ಪಿನ್ ಕೋಡ್ ಐತಲ್ಲ, double one double zero double one, ಇಲ್ಲಿ ಪಿನ್ ಕೋಡ್ ಬರೀರಿ. ಆಮೇಲೆ ವಿಷಯ ಇಷ್ಟ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ನೀಡಲು ಮನವಿ. ಇಷ್ಟ ಸಾಕ್ರಿ ಎಲ್ಲರೂ. ಅಂದ್ರೆ ಪ್ರತಿಯೊಬ್ಬರು ಒಂದೊಂದ್ ಕಡೆಯಿಂದ ಹೋಗ್ತಿರ್ತೀವಿ. ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಎಲ್ಲರೂ ಅನುಕೂಲ ಕೊಡ್ತೀವಿ ಅಂದ್ರೆ ಇದಾಗುತ್ತೆ. ಆಲ್ರೆಡಿ ಒಂದು ಮನವಿ ನಾವು ರೆಡಿ ಮಾಡಿದೀವಿ. ಆ, ಮನವಿ ಏನಂದ್ರ ಇದೇ ಸರ್ ಹೇಳ್ರಿ ಬಾಬು ಎಲ್ಲ ವಿಷಯಗಳನ್ನ ಇದರಲ್ಲಿ ಹಚ್ಚಿ ಅವರು ಸಚಿವರಿದ್ದಾಗ ಮಾಡಿರುವಂತಹ ಕಾರ್ಯಗಳನ್ನ ನಾವು ನಿನ್ನೆ ವೆಬ್ಸೈಟ್ ಕುತ್ಕೊಂಡು ಆ, ಒಂದು ಮನವಿ ರೆಡಿ ಮಾಡಿದ್ದೀವಿ. ಮನವಿ ಒಂದೇದೇನಂದ್ರ, ರೈಲ್ವೆ ನಿಲ್ದಾಣದಲ್ಲಿ ಸ್ಥಾಪಿಸುವ ಹೋಟೆಲ್, ಮೆಸ್ ಮತ್ತು ಟೀ ಅಂಗಡಿಗಳಲ್ಲಿ ಪರಿಶಿಷ್ಟರನ್ನು ಅಡಿಗೆ ಕೆಲಸಕ್ಕೆ ನೇಮಿಸಿಕೊಳ್ಳದಿದ್ರೆ ಪರವಾನಗಿ ಕೊಡ್ತಾ ಇರಲಿಲ್ಲ. ಅಂದ್ರೆ ಅವರಿಗೆ ಪರಿಶಿಷ್ಟರು ನೀವು ಕೆಲಸ ತಗೋ ಕೆಲಸಕ್ಕೆ ತಗೊಂಡ್ರೆ ಮಾತ್ರ ನಾವು ಪರವಾನಗಿ ಕೊಡ್ತೇನೆ ಅಂತ ಹೇಳಿ ಅನ್ನೋರು ಯಾರಾದ್ರೂ ಇದ್ರೆ ಅದು ಬಾಬು ಜಗಜೀವನರಾಮ್ ಅವರು. ಎರಡನೇ ವಿಷಯ ಅಂದ್ರೆ ಬಹಳ ಹೇಳತ್ತಿಲ್ಲ, ನಾನು ಒಂದೊಂದು ವಿಷಯಗಳು ಅಷ್ಟೇ ಹೇಳ್ತಾ ಇದ್ದೀನಿ. ಎರಡನೇ ವಿಷಯ, ಕಾರ್ಖಾನೆಗಳು ಮತ್ತು ಇತರೆ ದುಡಿಮೆ ಕ್ಷೇತ್ರಗಳಲ್ಲಿ ಪರಿಶಿಷ್ಟರ ಅಧಿಕ ಸಂಖ್ಯೆಯ ಕಾರ್ಮಿಕ ಕಾರ್ಮಿಕರು ಇರುವುದರಿಂದ ಅವರ ಕಲ್ಯಾಣಕ್ಕಾಗಿ ಬಾಬೂಜಿ ಕಾರ್ಮಿಕ ಮಂತ್ರಿಯಾಗಿದ್ದಾಗ ಕನಿಷ್ಠ ಕೂಲಿ ಮತ್ತು ಗೊತ್ತುವಳಿ ಕಾಯ್ದೆಯನ್ನು ಜಾರಿಗೆ ಕೊಟ್ಟರು. ಇವತ್ತು ನಾವು ಕಾರ್ಮಿಕ ಇಲಾಖೆಯಿಂದ ಏನೇನ್ ಪಡ್ಕೊಳ್ತಾ ಇದ್ರಲ್ಲ, ಅದಕ್ಕೆ ಕಾರಣ ಯಾರಾದ್ರೂ ಇದ್ರೆ ಅದು ಬಾಬು ಜಗಜೀವನರಾಮ್ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಆಮೇಲೆ ಎರಡನೇದು ಕಲ್ಲಿದ್ದಲು ಮತ್ತು ಅಲೋಹಗಳ ಕಾರ್ಮಿಕರು ಇವೆಲ್ಲ ಇದು ಬಂತು. ಮೂರನೇದು ಏನ್ ಹೇಳ್ತಾರಂದ್ರ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಹಿತಾಸಕ್ತಿಯನ್ನು ಕಾಪಾಡುವುದು ಮತ್ತು ಅವರ ಶೈಕ್ಷಣಿಕ ಮತ್ತು ಆರ್ಥಿಕ ಪ್ರಗತಿ, ಸಾಮಾಜಿಕ ಸ್ಥಿತಿ, ಇದೇ ಸರ್ ಹೇಳಿದ ಎಲ್ಲಾ ವಿಷಯಗಳನ್ನು. ಆಮೇಲೆ ಬಾಬೂಜಿ ಸಾರಿಗೆ ಮತ್ತು ಸಂಪರ್ಕ ಇಲಾಖೆ ಸಚಿವರಾಗಿದ್ದಾಗ ನಾಲ್ಕನೇ ದರ್ಜೆಯ ಎಲ್ಲಾ ನೌಕರರಿಗೆ ಪರಿಶಿಷ್ಟ ಪರಿಶಿಷ್ಟರಿಗೆ ಕೊಡಬೇಕೆಂದು ಷರತ್ತಿನೊಂದಿಗೆ ಅಧಿಕ ಸಂಖ್ಯೆಯಲ್ಲಿ ಅಂಚೆ ಕಚೇರಿಗಳನ್ನು ತೆರೆಯಲು ಅನುಮತಿ ಕೊಟ್ಟರು. ಐದನೇದು ವಿಮಾನದ ನಿರ್ವಹಣೆಯನ್ನು ಖಾಸಗಿ ವಲಯದಿಂದ ತಪ್ಪಿಸಿ ಸರ್ಕಾರಿ ಸಾಮ್ರಾಜ್ಯ ನಿಯಮಗಳಿಗೆ ವಹಿಸಿಕೊಟ್ಟಿರುವ ಕೊಟ್ಟಿರುವುದರಿಂದ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಅಲ್ಲಿಯೂ ಸಹ ಉದ್ಯೋಗ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಇವತ್ತೆಲ್ಲ ಬಹಳ ವಿಷಯಗಳ ಆ, ಬಹಳ ಟೈಮ್ ಇಲ್ಲ, ಎಲ್ಲರೂ ಲೆಟರ್ ಬರ್ತಾರೆ ಅನ್ಕೊಳ್ತೀನಿ. ಎಲ್ಲರೂ ಸಹಿತ ನಮ್ಮ ಮುಖಂಡರು ಕೂಡಿ ನಾವು ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹಾಗೂ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಣ. ಬಾಬು ಜಗಜೀವನರಾಮ್ ಅವರಿಗೆ ಆದಷ್ಟು ಬೇಗ ಭಾರತ ರತ್ನ ಕೊಡುವಂತ ವ್ಯವಸ್ಥೆ ಎಲ್ಲರ ಮೂಲಕ ಒತ್ತಾಯ ಅಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ. ಧನ್ಯವಾದ.
ಪ್ರಶಸ್ತಿ ಲಭಿಸಲಿಕ್ಕೆ ಎಲ್ಲ ಎಲ್ಲರ ಪ್ರಯತ್ನ ಅವಶ್ಯಕ ಅಂತ ಹೇಳಿದ್ರು. ಈಗ ನಮ್ಮ ಒಬ್ರು ದಲಿತ ಮುಖಂಡರನ್ನು ಕರೆದು ಹೇಳಿದ್ರು ಸರ್, ಏನಂದ್ರೆ ನಾವೇನ್ ಬಂದೇವಲ್ಲ, ಇಷ್ಟೋ ಜನ ಪತ್ರ ಬರೆದ ಮಾನ್ಯ ತಹಶೀಲ್ದಾರ್ ಕೊಡ್ತೇವೆ, ಏನಂತಂದ್ರೆ ಅವರಿಗೆ ಭಾರತ ರತ್ನ ಸಿಗ್ಲಿ ಅಂತ ತಿಳ್ಕೊಂಡು ಅವರು ದಯಮಾಡಿ ನಾನು ಹೊರಕರ ಅಂತ ಒಂದ್ ಮಾತು ಹೇಳ್ರಿ ಸರ್, ನಾವೆಲ್ಲರೂ ಕೂಡ ಇಲ್ಲೇ ಪತ್ರ ತರ ಕೇಳಿದೇವಿ, ಪತ್ರಗಳನ್ನು ಇಲ್ಲೇ ಬರೀತೇವೆ, ತಹಶೀಲ್ದಾರ್ ಸಾಹೇಬ್ರು ಕೊಡ್ತೇವೆ ಅಂತ ಹೇಳಿದ್ರು. ಅಂತ ದಲಿತ ಮುಖಂಡರು ನೀವೆಲ್ಲಾದ್ರೂ ನೀವೇನು ಸಾಮಾನ್ಯರಲ್ಲ, ಅದಕ್ಕೆ ನಿಮ್ಗೆ ನಾವು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇವೆ. ಬೆಳ ಚಂ ಬೆಳಕಿನ ಕವಿಗಳು ಅನ್ನುವಂತಹ ಕವ.